मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತು ಬಹಳ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ ಅಂತಂದ್ರೆ, ಇಡೀ ದೇಶದಲ್ಲಿ ಒಂದು ಲೋಕಸಭಾ ಕ್ಷೇತ್ರ ಮರು ವಿಂಗಡಣೆ ಅಂದ್ರೆ ಡಿಲಿಮಿಟೇಷನ್ ನಡೆಯೋದಕ್ಕೆ ಒಂದು ಸೂತ್ರವನ್ನ ಇವತ್ತು ಏನಾಗಿರುತ್ತೆ ಅನ್ನೋ ಚರ್ಚೆ ನಡೀತಾ ಇದೆ. ಮೊನ್ನೆ ಶಿವರಾತ್ರಿಯ ದಿನ ಸದ್ಗುರು ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮ ಇದಕ್ಕೆ ಒಂದು ವೇದಿಕೆಯಾಗಿ ಪರಿಣಮಿಸಿತು. ಅದು ಶಿವರಾತ್ರಿಯ ಕಾರ್ಯಕ್ರಮ ಆಗಿರದೆ ಇಡೀ ಭಾರತದ, ಅದರಲ್ಲೂ ದಕ್ಷಿಣ ಭಾರತಕ್ಕೆ ಕೊನೆಯ ಮಳೆ ಹೊಡಿತಕ್ಕಂತ ಒಂದು ಕಾರ್ಯಕ್ರಮವಾಗಿ ಪರಿವರ್ತನೆ ಆಯಿತು. ಅಲ್ಲಿ ಹಾಜರಿದ್ದು ದಕ್ಷಿಣ ಭಾರತಕ್ಕೆ ಒಂದು ರೀತಿಯ ಯಾ ಇಲ್ಲಿ ಏನೂ ಆಗಲ್ಲ ಅಂತ ಹೇಳ್ತಾನೆ ದಕ್ಷಿಣ ಭಾರತಕ್ಕೆ ಒಂದು ಆತಂಕಕಾರಿ ಮಾಹಿತಿನ ಕೊಟ್ಟರು. ಅದೇನು ಅಂತಂದ್ರೆ ಡಿಲಿಮಿಟೇಷನ್ ಮಾಡ್ತೀವಿ ಅಂತ ಹೇಳಿ. ಅದು ಅಮಿತ್ ಶಾ ಗೃಹ ಸಚಿವರ ಅವರ ಒಂದು ಅದ್ಭುತವಾದ ಹೇಳಿಕೆ. ಈ ಹೇಳಿಕೆ ಇವತ್ತು ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಮತ್ತು ತಮಿಳುನಾಡಿನ ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ ಇಬ್ರು ಕೂಡ ಈ ಡಿಲಿಮಿಟೇಷನ್ ವಿರುದ್ಧ ಮಾತನಾಡ್ತಾ ಇದ್ದಾರೆ ಮತ್ತು ದಕ್ಷಿಣ ಭಾರತ ಒಂದಾಗಬೇಕು ಅಂತ ಕೂಡ ಹೇಳ್ತಾರೆ. ಡಿಲಿಮಿಟೇಷನ್ ಇಡೀ ಭಾರತದ ಚಿತ್ರಣವನ್ನ ಹೇಗ್ ಬದಲಾಯಿಸುತ್ತೆ ಅಂತ ಹೇಳಿ ನಾವು ಚರ್ಚೆ ಮಾಡೋಣ. ನಮ್ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಮಂಡ್ಯ ಜಿಲ್ಲೆಯ ರೈತ ಮುಖಂಡರಾದಂತಹ ಕೃಷ್ಣೇಗೌಡರು. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಈ ಡಿಲಿಮಿಟೇಷನ್ ಇದೊಂದು ಭೂತವಾಗಿ ಕಾಡ್ತಾ ಇದೆ. ನಿಜವಾಗ್ಲೂ ಇದು ಭೂತನೋ ವರವೋ ಇದು ಅಂತ ಹೇಳಿ?
ಈಗ ಅದು ಭೂತ ಮತ್ತು ವರ ಅಂತ ನಾವು ಆ ರೀತಿ ನೋಡೋದು ತಪ್ಪಾಗುತ್ತೆ.
ಹಾ
ಅದನ್ನ ಒಂದು ಡಿಲಿಮಿಟೇಷನ್ ಏನಿದೆ, ಡಿಲಿಮಿಟೇಷನ್ ಮಾಡುವಾಗ ಮುಖ್ಯವಾಗಿ ಸಂಬಂಧಪಟ್ಟಂತ ಎಲ್ಲಾ ಜನರ ಆ ಅಭಿಪ್ರಾಯ ಮತ್ತು ಭಾವನೆಗಳೇನಿದೆ ಅದನ್ನ ಗೌರವಿಸಿ ಡಿಲಿಮಿಟೇಷನ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆದ್ರಿಂದ ಅಮಿತ್ ಶಾ ಅವರು ಮತ್ತೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಆ ರೀತಿ ಎಲ್ಲರನ್ನ ವಿಶ್ವಾಸಕ್ಕೆ ತಕೊಂಡು ಡಿಲಿಮಿಟೇಷನ್ ಮಾಡುವ ಅಥವಾ ಮಾಡದೇ ಇರುವ ಕಾರ್ಯವನ್ನು ಮಾಡಬೇಕು ಹೊರತು ಏಕಪಕ್ಷೀಯವಾಗಿ ನಾವು ಡಿಲಿಮಿಟೇಷನ್ ಮಾಡ್ತೀವಿ ಅನ್ನುವ ಒಂದು ಇದಕ್ಕೆ ಹೊರಡ್ತಕ್ಕಂಥದ್ದು ಭಾರತದ ಐಕ್ಯತೆ ಮತ್ತು ಸಮಗ್ರತೆಗೆ ಗಂಭೀರವಾದಂತ ಬೆದರಿಕೆ ಒಡ್ತಕ್ಕಂಥ ಸ್ಥಿತಿಯನ್ನ ನಿರ್ಮಾಣ ಮಾಡುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾರ್ದೋ ಒಂದು ರಾಜಕೀಯ ಗುರಿ ಸಾಧನೆಗಾಗಿ ಭಾರತದ ಐಕ್ಯತೆ ಮತ್ತು ಸಮಗ್ರತೆಗೆ ಧಕ್ಕೆ ತರ್ತಕ್ಕಂಥ ಯಾವುದೇ ನಡವಳಿಕೆಯನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಇವರು ಇದುವರೆಗೂ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡೋಗೋ ಮಾತಿರ್ಲಿ, ಯಾರ ಒಂದು ಸಣ್ಣ ಅಭಿಪ್ರಾಯವನ್ನು ಕೇಳುವಂತಹ ಸೌಜನ್ಯ ಕೂಡ ತೋರಿಸ್ದೇನೆ ಇವರು ತಮ್ಮ ಮನ್ಮಾನಿ ಮಾಡ್ತಾ ಇದಾರೆ. ಅದರಲ್ಲೂ ದಕ್ಷಿಣ ಭಾರತ ಅಂದ್ರೆ ಇವ್ರಿಗೆ ಕಾಲು ಕಸ ಅಂತ ಕಾಣಿಸ್ತಾ ಇದೆ. ಸೊ ಇದು ಇವರು ಒಟ್ಟಾಗಿ ತೆಗೆದುಕೊಂಡು ಯಾವ ಲಕ್ಷಣ ಕಾಣಿಸ್ತಾ ಇಲ್ಲ ಅಂತ ಅಂದ್ಮೇಲೆ ಇವರನ್ನ ನಂಬಕ್ ಸಾಧ್ಯವೇ?
ಇಲ್ಲ, ಈಗ ಒಂದು ದಕ್ಷಿಣ ಭಾರತಕ್ಕೆ ಇದರಿಂದ ಏನು ಪಾರ್ಲಿಮೆಂಟ್ ಅಲ್ಲಿ ಅವರ ರೆಪ್ರೆಸೆಂಟೇಷನ್ ಕಡಿಮೆ ಆಗುತ್ತೆ ಅನ್ನುವ ಆತಂಕಗಳಿದ್ದಾವೆ.
ಹ್ಮ್
ಆ ಆತಂಕಗಳನ್ನ ಖಂಡಿತ ಅವರು ಅಡ್ರೆಸ್ ಮಾಡಲೇಬೇಕು, ಅದ್ರ ಬಗ್ಗೆ no doubt.
ಹ್ಮ್ Hmm
At the same time ಈ ಡಿಲಿಮಿಟೇಷನ್ ಅನ್ನ ನಾರ್ತ್ ವರ್ಸಸ್ ಸೌತ್ ಅಂತ ಮಾತಾಡೋದನ್ನ ನಾವು ಬಿಡಬೇಕು.
hmm ಹ್ಮ್
It is not north versus south.
Hmm
North versus south ಅನ್ನುವ ರೀತಿಯಲ್ಲಿ ಅದನ್ನ ಬಿಂಬಿಸುವ ಮೂಲಕ
ಹ್ಮ್
ಎಲ್ಲ ರಾಜಕೀಯ ಪಕ್ಷಗಳು, ಮುಖ್ಯವಾಗಿ ಆಳುವ ವರ್ಗದ ರಾಜಕೀಯ ಪಕ್ಷಗಳು ದುಡಿಯುವ ಜನರನ್ನ ನಾರ್ತ್ ಮತ್ತು ಸೌತ್ ಹೆಸರಿನಲ್ಲಿ ಡಿವೈಡ್ ಮಾಡಿ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳಿ ಹೊರಡ್ತಾ ಇದ್ದಾವೆ.
ಹ್ಮ್ ಹ್ಮ್
ಅದರಿಂದ ಯಾರು ಲೋಕಸಭೆಯಲ್ಲಿ ತಮ್ಮ ಪ್ರಾತಿನಿಧ್ಯವನ್ನ ಕಡಿಮೆ ಮಾಡ್ಕೊಳ್ತಕ್ಕಂತ ಆತಂಕ ಎದುರಿಸ್ತಾ ಇರೋ ದಕ್ಷಿಣದ ರಾಜ್ಯಗಳ ಆತಂಕವನ್ನು ಗಮನಿಸುವಾಗಲೇ
ಹ್ಮ್
ಇದನ್ನ ನಾರ್ತ್ ವರ್ಸಸ್ ಸೌತ್ ಅಂತ ಹೇಳಿ ಬಿಂಬಿಸ್ತಕ್ಕಂತ ಯಾವುದೇ ಪ್ರಯತ್ನವನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಇಲ್ಲಿ ನಾರ್ತ್ ಸೌತ್ ವರ್ಸಸ್ ಅಂತ ನಾವು ಬಿಂಬಿಸ್ತಾ ಇದ್ರು ಇದುವರೆಗೂ ನೋಡಿ, ಈಗ ನಮಗೆ ತೆರಿಗೆ ಆ ತೆರಿಗೆಯ ಪಾಲಾಗ್ಲಿ ಮತ್ತೆ ಜಿ ಎಸ್ ಟಿಯ ಅನುದಾನ ಆಗ್ಲಿ, ಇದ್ರ ಇದರಲ್ಲೂ ಕೂಡ ಅವರು ಆ ದಕ್ಷಿಣ ಭಾರತಕ್ಕೆ, ಅದರಲ್ಲೂ ನಾನ್ ಬಿಜೆಪಿ ಗವರ್ಮೆಂಟ್ ಗಳಿಗೆ ಅವ್ರು ಯಾವುದೇ ಒಂದು ಪ್ರಾಧಾನ್ಯತೆ ಕೊಡ್ತಾ ಇಲ್ಲ.
ಹ್ಮ್
ಮತ್ತು ಎಷ್ಟೇ ಮನವಿಗಳನ್ನು ಕೊಟ್ಟರು ಕೊನೆಗೆ ಸುಪ್ರೀಂ ಕೋರ್ಟ್ ಮಧ್ಯಂತರ ಪ್ರವೇಶ ಮಾಡಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಇಂತಹ ಸಮಯದಲ್ಲಿ ಈ ಡಿಲಿ ಡಿಲಿಮಿಟೇಷನ್ ಅಸ್ತ್ರವನ್ನು ಇಟ್ಕೊಂಡು ಮುಂದೊಮ್ಮೆ ಎಲ್ಲಿ ಯಾವತ್ತೂ ಕೂಡ ನಾವು ಉತ್ತರ ಭಾರತದಲ್ಲೇ ನಾವು ಸ್ಥಿರವಾಗಿ ಇರಬೇಕು, ಈ ದಕ್ಷಿಣ ಭಾರತದವರು ನಮಗೆ ಮತ ಹಾಕಲ್ಲ ಅನ್ನೋ ಒಂದು ರಾಜಕೀಯ ದುರುದ್ದೇಶ ಇಲ್ಲಿ ಕಾಣಿಸ್ತಾ ಇದೆಯಾ ಅಂತ.
ಅಲ್ಲ, ಕರೆಕ್ಟ್, ನೀವ್ ಹೇಳ್ತಾ ಇರುವ ಈ ಅಂಶ ಕರೆಕ್ಟ್ ಇದೆ. ಬಿಜೆಪಿಯವರು ಅಲ್ಟಿಮೇಟ್ಲಿ ತಮ್ಮ ಅಧಿಕಾರವನ್ನ ಕೇಂದ್ರದಲ್ಲಿ ಶಾಶ್ವತಗೊಳಿಸಲಿಕ್ಕೆ ಬೇಕಾದ ರಾಜಕೀಯ ಸ್ಟ್ರಾಟಜಿಯಾಗಿ ಇದನ್ನ ಬಳಸುವ ಎಲ್ಲ ಸಣ್ಣತನವನ್ನ ಅವರು ಪ್ರದರ್ಶನ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಮ್ಗೆ ಯಾವುದೇ ಸಂದೇಹ ಬೇಡ.
ಹ್ಮ್
At the same time B J P ಒಡ್ತಾ ಇರ್ತಕ್ಕಂಥ ಬಲೆಗೆ ನಾವು ಬಲಿಪಶುಗಳು ಆಗ್ಬೇಕಾಗಿಲ್ಲ. ಯಾಕೆ ಬಲಿಪಶು ಆಗ್ಬೇಕಾಗಿಲ್ಲ ಅಂತ ಹೇಳಿದ್ರೆ, ಓಕೆ, ಈಗ ನಾವು ರಿಸೋರ್ಸ್ ಇದ್ರ ಬಗ್ಗೆ ತಗೊಳ್ಳುವ, ಹಂಚಿಕೆ ಬಗ್ಗೆ, ಸಂಪನ್ಮೂಲ ಹಂಚಿಕೆಯನ್ನೇ ತಗೊಳ್ಳುವ.
ಹ್ಮ್ ಹ್ಮ್ ಹ್ಮ್
ಸಂಪನ್ಮೂಲ ಹಂಚಿಕೆ ನಾವು ಮಾತಾಡ್ತಾ ಇದ್ವಿ, ಡೆಲ್ಲಿ ಉತ್ತರದ ರಾಜ್ಯಗಳಿಗೆ ಇಷ್ಟು ಕೊಟ್ಬಿಡ್ತಾ ಇದಾರೆ, ದಕ್ಷಿಣ ರಾಜ್ಯಗಳಿಗೆ ಇಷ್ಟು ಕೊಟ್ಬಿಡ್ತಾ ಇದಾರೆ, ಕಮ್ಮಿ ಕೊಡ್ತಾ ಇದಾರೆ ಅಂತ ಮಾತಾಡುವಾಗ್ಲೇ
ಹ್ಮ್
ಅದನ್ನ ಉತ್ತರ ಭಾರತದ ಬಡವರಿಗೆ ಕೊಡ್ತಾ ಇಲ್ಲ.
ಹೌದು.
ಉತ್ತರ ಭಾರತದ ಕೂಲಿಕಾರರಿಗೆ ಏನ್ ಕೊಡ್ತಾ ಇಲ್ಲ.
ಹೌದು.
ಉತ್ತರ ಭಾರತದ ದಲಿತರಿಗೆ ಏನ್ ಕೊಡ್ತಾ ಇಲ್ಲ.
ಅದು ಅವ್ರ ಸ್ಥಿತಿ ಇನ್ನೂ ಹಾಗೆ ಇದೆ.
ಹಾಗಾಗಿ it is not the fight between the common people or the poor people of the North India or poor people of South India.
ಹ್ಮ್ ಹ್ಮ್ ಹ್ಮ್
ಈಗ ಸಂಪನ್ಮೂಲ ದಕ್ಷಿಣಕ್ಕೆ ಹೆಚ್ಚು ಕೊಟ್ಬಿಟ್ಟ ತಕ್ಷಣನೂ ಕೂಡ ದಕ್ಷಿಣ ಭಾರತದ ಬಡವರಿಗೆ ಏನಾದ್ರು ಸಿಗಲ್ಲ.
ಹ್ಮ್ ಸಿಗಲ್ಲ.
The political debate should be poor versus rich. But ಈಗ ಏನ್ ಮಾಡ್ತಾ ಇದಾರೆ, consciously the ruling class of India, ಮುಖ್ಯವಾಗಿ the BJP, ಈ ಇಡೀ ಡಿಸ್ಕೋರ್ಸ್, ಪೊಲಿಟಿಕಲ್ ಡಿಸ್ಕೋರ್ಸ್ ಅನ್ನೇ north versus south, Hindu versus Muslim ಅಂತ ಮಾತಾಡ್ತಾ ಬಡವರು ಮತ್ತು ದುಡಿಯುವ ಜನರ ಐಕ್ಯತೆಯನ್ನು ನಾಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಆಳುವ ವರ್ಗದ ದಬ್ಬಾಳಿಕೆ ಮತ್ತು ಶೋಷಣೆಯನ್ನು ಇನ್ನೊಂದಷ್ಟು ಹೆಚ್ಚು ಮಾಡುತ್ತೆ ಅನ್ನೋದನ್ನ ಬಿಟ್ರೆ ಸಾಮಾನ್ಯ ಜನರಿಗೇನು ಲಾಭ ಆಗಲ್ಲ, number one.
ಹ್ಮ್ Hmm
Number two, as far as resource distribution is concerned, ಈಗ ಕರ್ನಾಟಕದಲ್ಲಿ ಏನಾಗ್ತದೆ, we are collecting more tax, right?
ಹ್ಮ್ hmm
But more tax is collected not only because of the people of Karnataka.
ಹ್ಮ್
ಇಡೀ ದೇಶ, ಕರ್ನಾಟಕದಲ್ಲಿ ಉದಾಹರಣೆಗೆ I T ಕೈಗಾರಿಕೆಗಳಿದಾವೆ, ಅವರು ಮಾಡ್ತಕ್ಕಂಥ ಉತ್ಪಾದನೆಯನ್ನು ಇಡೀ ಜಗತ್ತು ಕಳಿಸ್ತಾರೆ.
ಹ್ಮ್ ಹ್ಮ್
ಮತ್ತೆ I T ಕಾರ್ಖಾನೆಗಳಲ್ಲಿ ಕರ್ನಾಟಕದ ಜನ ಮಾತ್ರ ದುಡಿತಾ ಇಲ್ಲ, ಇಡೀ ದೇಶದ I T ಪ್ರೊಫೆಷನಲ್ಗಳು ದುಡಿತಾ ಇದ್ದಾರೆ.
ಹ್ಮ್ ಹ್ಮ್
ಹಂಗಾಗಿ ಆ ಇಡೀ ಸಂಪತ್ತಿನ ಸೃಷ್ಟಿಯಲ್ಲಿ ಇಡೀ ದೇಶದ ಜನತೆಯ ಪಾಲಿದೆ, ನಂಬರ್ ಒನ್.
ಹ್ಮ್ ಹ್ಮ್
ನಂಬರ್ ಟೂ, ಉತ್ತರ ಭಾರತ ದೆಹಲಿ ನಮ್ಮ ರಾಜಧಾನಿ ಆಗಿದ್ದಾಗಲೂ ಕೂಡ ಕೇಂದ್ರ ಸರ್ಕಾರ ಕೀ ಇಂಡಸ್ಟ್ರಿಗಳೆಲ್ಲ ಇರುವುದು ಸೌತ್ ಇಂಡಿಯಾದಲ್ಲಿ, ತಮಿಳುನಾಡಲ್ಲಿ, ಕರ್ನಾಟಕದಲ್ಲಿ.
ಹ್ಮ್ ಹೌದು, ಮೊದ್ಲಿಂದನೂ. ಹೌದು, ಹ್ಮ್
ಮೊದಲಿಂದನು. ಹಂಗಾಗಿ ಎಲ್ಲಾ ಕೇಂದ್ರ ಸರ್ಕಾರದ ಕೀ ಇಂಡಸ್ಟ್ರಿಗಳೇನಿದಾವೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದಲ್ಲ.
ಹ್ಮ್ ಹ್ಮ್
that means Karnataka ಕೈಗಾರಿಕೆನಲ್ಲಿ ಇಷ್ಟೊಂದು ಅಭಿವೃದ್ಧಿ ಆಗಿರ್ಬೇಕು ಅಂತ ಹೇಳಿದ್ರೆ ಕಾರಣ ಸ್ಟ್ರಾಟಜಿಕಲಿ ಕರ್ನಾಟಕ ಒಂದು ಒಳ್ಳೆಯ ಜಿಯೋಗ್ರಫಿಕಲಿ ಒಂದು ಒಳ್ಳೆ ಜಾಗದಲ್ಲಿ ಇರುವುದು.
ಹ್ಮ್ ಹ್ಮ್
ಹಂಗಾಗಿ ನಾರ್ತ್ ಇಂಡಿಯಾ ಸಫರ್ ಆಗಿದೆ ಆ ವಿಚಾರದಲ್ಲಿ.
ಹ್ಮ್ <laughs> ಹಾ
ಓಕೆ, ಆದ್ರಿಂದ ನಾವು ನೋಡ್ಬೇಕಾಗಿರೋದು ಹೆಂಗೆ ಇದನ್ನ ಅಂತ ಹೇಳಿದ್ರೆ, whether their delimitation or the fund allocation will help the poor or the rich
ಹಾ ಹೇಳಿ ಹೇಳಿ. ಹ್ಮ್ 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 hmm S
ಅಂತ ನಾವು ಡಿಸ್ಕಷನ್ ತಗೋಬೇಕು ಹೊರತು ಏನ್ ಅವರು ಟ್ರ್ಯಾಪ್ಗೆ ನಮ್ಮನ್ನು ಕೆಡವಕ್ ನೋಡ್ತಾ ಇದಾರೆ ನಾರ್ತ್ ವರ್ಸಸ್ ಸೌತ್ ಅಂತೇಳಿ, ಆ ಟ್ರ್ಯಾಪ್ಗೆ ನಾವು ಬೀಳ್ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಎಸ್, ಸೌತ್ ಅಲ್ಲಿ ಈಗ ಡೆವಲಪ್ಮೆಂಟ್ ಆಗಿದೆ, ಲಿಟ್ರಸಿ ಹೆಚ್ಚಾಗಿದೆ, ಪಾಪ್ಯುಲೇಷನ್ ಕಡಿಮೆ ಮಾಡ್ಕೊಂಡಿದ್ದೀವಿ ನಾವು ಸೌತ್ನವರು.
ಹ್ಮ್
ಅದನ್ನೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಸೆಂಟ್ರಲ್ ಗವರ್ಮೆಂಟ್ ಈ ಡಿಲಿಮಿಟೇಷನ್ ನ ಹೆಂಗ್ ನಿರ್ವಹಿಸಿದೆ ಅನ್ನೋ ಕುತೂಹಲ ನಮಗಿದೆ.
ಹ್ಮ್
ಈಗ ಅಮಿತ್ ಶಾ ಹೇಳ್ತಾ ಇರೋ ಸ್ಟೇಟ್ಮೆಂಟ್ ನಾವು ಹಾಗೆ ತಗೋಕಾಗಲ್ಲ.
ಹ್ಮ್
ಅವ್ರೇನ್ ಹೇಳ್ತಾ ಇದಾರೆ, ದಕ್ಷಿಣದ ರಾಜ್ಯಗಳ ಸ್ಥಾನಗಳನ್ನೇನು ನಾವು ಕಡಿಮೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
But at the same time
ಕಡಿಮೆ ಕಡಿಮೆ ಮಾಡಲ್ಲ, ಆದ್ರೆ ಜಾಸ್ತಿನೂ ಮಾಡಲ್ಲ, ಅಲ್ಲಿ ಮುಂದಕ್ಕಿದೆ.
ಅಂದ್ರೆ ಅಂದ್ರೆ ನೀವು ದಕ್ಷಿಣದ ಕಡಿಮೆ ಮಾಡಿದ್ರೆ ಉತ್ತರದ ಹೆಚ್ಚು ಮಾಡಿದ್ರು ಅಷ್ಟೇ ವ್ಯತ್ಯಾಸ, ಉತ್ತರದ ಹೆಚ್ಚು ಮಾಡಿದ್ರೆ ದಕ್ಷಿಣದ ಕಡಿಮೆ ಮಾಡಿದ್ರು ನಿಮ್ಗೆ ಅಷ್ಟೇ ಆಗೋದು ವ್ಯತ್ಯಾಸ.
ಹಾ ಹಾ
That makes no difference.
ಹಾ ಎಸ್ ಎಸ್
ಆದ್ರೆ ಅದರಿಂದ ಪ್ರಶ್ನೆ ಇರುವುದೇನು, ಈಗ ಅಮಿತ್ ಶಾ ಮಾತಾಡಿದ ತಕ್ಷಣ ಈಗ ಎಲ್ಲಾ ರಾಜ್ಯಗಳಲ್ಲಿ ಇದೊಂದು ದಕ್ಷಿಣದ ಮುಖ್ಯವಾಗಿ ದಕ್ಷಿಣದ ರಾಜ್ಯಗಳಲ್ಲಿ ಒಂದು ಆತಂಕದ ಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್
ಇದಕ್ಕೆ ಕಾರಣ the Indian parliament ಯಾವತ್ತೂ ಕೂಡ ನಮ್ಮ ದೇಶದ ಬಡ ಜನತೆಯ ಬದುಕು ಮತ್ತು ಭವಿಷ್ಯವನ್ನು ಕುರಿತು ಸಮಗ್ರವಾಗಿ ಚರ್ಚೆ ಮಾಡಿ ಅದಕ್ಕೆ ಅವರ ಅಭಿವೃದ್ಧಿಗೆ ಬೇಕಾದಂತ ಕಾರ್ಯಕ್ರಮಗಳನ್ನ ಕೈಗೊಳ್ತಾ ಇರತಕ್ಕಂಥ ಪಾರ್ಲಿಮೆಂಟಿನ ಗುಣ ಕಾರಣ.
ಹ್ಮ್ ಹ್ಮ್
ಅದಕ್ಕೆ
ಎಸ್ ಎಸ್
ಪಾರ್ಲಿಮೆಂಟ್ ಅಲ್ಲಿ ಇರ್ತಕ್ಕಂಥ ಜನ ಯಾವ ಭೂ ಪ್ರದೇಶದವರು ಅನ್ನೋದ್ರ ಮೇಲೆ ಪಾರ್ಲಿಮೆಂಟಿನ ಕ್ಯಾರೆಕ್ಟರ್ ತೀರ್ಮಾನ ಆಗಲ್ಲ.
ಹ್ಮ್ ಅಲ್ಲ, ಇಲ್ಲಿ ಪಾರ್ಲಿಮೆಂಟ್ ಅನ್ನಕ್ ಮುಂಚೆ ಒಂದ್ ಇವತ್ತೊಂದು ಒಂದ್ ಸಣ್ಣ ಇಂಟರಪ್ಷನ್ ನಿಮ್ಗೆ.
ಪಾರ್ಲಿಮೆಂಟ್ ಹ್ಮ್
ಇವತ್ತು ಕಬ್ಬನ್ ಪಾರ್ಕ್ ಅನ್ನ ಮಾರಾಟ ಮಾಡೋದಕ್ಕೆ ಸರ್ಕಾರ ರೆಡಿ ಆಗಿದೆ, ಐದು ಎಕರೆ ಜಾಗನ. ಈ ಈ ಕುರಿತಂತೆ ನಾವು ಜನಾಭಿಪ್ರಾಯ ಸಂಗ್ರಹಿಸಬೇಕಾದ್ರೆ ಕಬ್ಬನ್ ಪಾರ್ಕ್ ಅಲ್ಲಿ ಇವತ್ತು ಬೆಳಗ್ಗೆ ಆ ಗುಜರಾತ್ನ ಹುಡುಗ, ಸುಮಾರು ಒಂದು ಹದಿನೈದು ಹದಿನೆಂಟರಿಂದ ಇಪ್ಪತ್ ಇಪ್ಪತ್ತೆರಡು ವರ್ಷದ ಹುಡುಗ, ಅವನು ನಮ್ ಚಾನಲ್ ಅಭಿಪ್ರಾಯ ದಾಖಲಿಸ್ತಾನೆ.
ಹ್ಮ್ ಹ್ಮ್
ಏನಂತ ಹೇಳಿ, ಗೌರ್ಮೆಂಟ್ ಗೌರ್ಮೆಂಟ್ ಕೆಲಸ ಏನು ಅಲ್ಲ, ಬರೀ ಗವರ್ನೆನ್ಸ್ ಅಷ್ಟೇ, ಬಾಕಿ ಏನು ಮಾಡಬಾರ್ದು ಗೌರ್ಮೆಂಟ್ ಅಂತ.
ಹ್ಮ್
ಅಂದ್ರೆ ಅಂದ್ರೆ this is Gujarat model.
ಹ್ಮ್
ಅಂದ್ರೆ ಈ ಗುಜರಾತ್ ಮಾಡೆಲ್ ನ ಇಡೀ ದೇಶಕ್ಕೆ ವ್ಯಾಪಿಸ್ತಾ ಇದಾರೆ ಮತ್ತು ಅವ್ರೆಲ್ಲ ಕಡೆ ಬಂದು ಇದನ್ನ ಹೇಳ್ತಾ ಇದಾರೆ ಮತ್ತೆ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಮತ್ತು ಯೂತ್ ಮೈಂಡ್ ಸೆಟ್ ಅನ್ನ ಈ ಗವರ್ನೆನ್ಸ್ ಅಷ್ಟೇ, ಗೌರ್ಮೆಂಟ್ ಕೆಲಸ ಇನ್ನೇನು ಅಲ್ಲ.
ಹ್ಮ್
ವೆಲ್ಫೇರ್ ಸ್ಟೇಟ್ ಅನ್ನೋದನ್ನ ಎರಾಡಿಕೇಟ್ ಮಾಡೋಕೆ ಒಂದ್ ಪ್ರಯತ್ನ ನಡೀತದೆ.
ಅಲ್ಲ, ಈಗ
ಸೊ ವೆಲ್ಫೇರ್ ವೆಲ್
ಗವರ್ನೆ ಗವರ್ನೆನ್ಸ್ ಅನ್ ಗವರ್ನೆನ್ಸ್ ಅನ್ನುವಾಗ what you mean by governance?
hmm Hmm
Providing education is not the governance.
Yes
Providing health is not the governance.
Hmm
Providing shelter to the people is not the governance.
Hmm hmm
Governance ಅನ್ನೋದ್ರ ವ್ಯಾಪ್ತಿ ಬಹಳ ದೊಡ್ಡದು.
ದೊಡ್ಡದು. ಹ್ಮ್
ಗವರ್ನೆನ್ಸ್ ಅಂತ ಹೇಳಿದ್ರೆ ಸಿಂಪ್ಲಿ ಹೆಲ್ಪಿಂಗ್ the business ಅಲ್ಲ.
ಹ್ಮ್
Governance in the sense developing the all round development of the people.
Hmm
All round development of the people ಅನ್ನುವಾಗ ಕಬ್ಬನ್ ಪಾರ್ಕು ಬರುತ್ತೆ, ಅದ್ರೊಳಗಡೆ ಹೈಕೋರ್ಟ್ ಬರುತ್ತೆ, ಅದ್ರೊಳಗಡೆ ಸಾರಿಗೆನೂ ಬರುತ್ತೆ, ಶಿಕ್ಷಣನೂ ಬರುತ್ತೆ, ಆರೋಗ್ಯನೂ ಬರುತ್ತೆ, ಅಗ್ರಿಕಲ್ಚರ್ ಬರುತ್ತೆ, ಎಲ್ಲವೂ ಬರುತ್ತೆ.
ಹ್ಮ್ ಹ್ಮ್
ಅದರಿಂದ ಕೋರ್ಸ್ ಅವ್ರು ಗುಜರಾತ್ನವ್ರು ಆಗಿರೋ ಕಾರಣಕ್ಕಾಗಿ ಮೋದಿ ಅವರು ಕೊಟ್ಟರು ಶಿಕ್ಷಣ, ಅದನ್ನು ತಯಾರು ಮಾಡಿರೋ ರೀತಿ ಸಮಸ್ಯೆ ಇದೆ ಅಲ್ಲಿ.
ಹ್ಮ್ ಹ್ಮ್
ಹಂಗೆ governance is nothing but all round development of the people.
Hmm
ಅದರಿಂದ ವೆದರ್ ಆ ಆಲ್ರೌಂಡ್ ಡೆವಲಪ್ಮೆಂಟ್ಗೆ ಕಾರ್ಪೊರೇಟ್ಗಳು ಏನ್ ಮಾಡ್ಬೇಕು, ಸರ್ಕಾರ ಏನ್ ಮಾಡ್ಬೇಕು, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗಳು ಏನ್ ಮಾಡ್ಬೇಕು ಅನ್ನೋದನ್ನ government has to decide.
ಹ್ಮ್ Hmm
Then ಈಗ ಈಗ ಸರ್ಕಾರದ ಕೆಲಸ ವ್ಯಾಪಾರ ಅಲ್ಲ ಅಲ್ಲ ವ್ಯವಹಾರ ಅಲ್ಲ ಅಂತ ಮಾತಾಡೋಕೆ ಶುರು ಮಾಡಿದ್ರೆ then what is the role of the government?
ಹ್ಮ್ S.
ಅದರಿಂದ ಅದೆಲ್ಲ ನಾವು ತಗೊಳಕ್ಕಾಗಲ್ಲ, ಮತ್ತೆ ಅದಕ್ಕೆಲ್ಲ ಕಾಮೆಂಟ್ ಮಾಡೋ ಅಗತ್ಯನೂ ಇಲ್ಲ of course.
hmm Hmm
But as far as this delimitation is concerned, delimitation discussion should not become the north versus south.
Yes. ಅಲ್ಲಲ್ಲ, ಯಾಕೆ ನಿಮ್ಗೆ ಅಲ್ಲ ಯಾಕೆ ನಿಮ್ಗೆ ಇದು ಹೇಳ್ತೀವಿ, ಇದು ಹೆಚ್ಚಿನ ಪ್ರಾಮುಖ್ಯತೆ ಪಡ್ಕೊಂಡಿದೆ ಅಂತಂದ್ರೆ, ಉತ್ತರ ಮಧ್ಯಪ್ರದೇಶದ ಮಂತ್ರಿ ಒಬ್ರು ಹೇಳ್ತಾರೆ, ಬಿಜೆಪಿ ಮಂತ್ರಿ, ಜನ ಸರ್ಕಾರದ ಬಳಿ ಭಿಕ್ಷೆ ಬೇಡಬಾರದು.
B J P ಹ್ಮ್ ಹ್ಮ್
ನೋಡಿ ಅವ್ರ ಭಾಷೆ ನೋಡಿ, ಜನ ಬಂದು ಅರ್ಜಿ ಕೊಡಬಾರದು, ನಮ್ಗೆಲ್ಲ ಭಿಕ್ಷೆ ಬೇಡಬಾರದು, ಅವ್ರವ್ರ ಜೀವನ ಅವ್ರು ಮಾಡ್ಬೇಕು.
ಹ್ಮ್ ಅಲ್ಲ, ಈಗ ಅವ್ರವ್ರ ಜೀವ ಅವ್ರವ್ರ ಜೀವನ ಅವ್ರು ಮಾಡ್ಬೇಕು ಅಂತ ಹೇಳಿದ್ರೆ ಅವರು
ನಂಬರ್ ಒನ್ ನಂಬರ್ ಒಂದು ನಂಬರ್ ಎಸ್ ಅಲ್ಲ ನಂಬರ್ ಟು, ಇನ್ನೊಂದು ಇನ್ನೊಂದು ನಂಬರ್ ಟು, ಪ್ರಧಾನಿಗಳ ಸಲಹೆಗಾರ, ಆರ್ಥಿಕ ಸಲಹೆಗಾರ ಒಬ್ರು ಇವತ್ತು ಮಾತಾಡಿದ್ದಾರೆ. ಏನ್ ಹೇಳ್ತಾರೆ ಅಂತಂದ್ರೆ ಅವರು, ಸರ್ಕಾರ ಜನ ನೀವು ತೊಂಬತ್ ಗಂಟೆ ದುಡಿಬೇಕು, ಯಾರೋ ಫಿಲಂ ಸ್ಟಾರ್ ಹೇಳ್ತಾಳೆ ನಾವು ಆರಾಮಾಗಿರ್ಬೇಕು ಅಂತ ಹೇಳ್ಬೋದು, ನೀವು ಮೂವತ್ತು ಮಿಲಿಯನ್ ಮೂವತ್ತು ಮಿಲಿಯನ್ ಎಂತದ್ದು ಎಕನಾಮಿ ಮಾಡೋದಕ್ಕೆ ನೀವೆಲ್ಲ ಕಷ್ಟಪಟ್ಟು ದುಡಿಬೇಕು, ಅವಾಗ ದೇಶ ಉದ್ಧಾರ ಆಗುತ್ತೆ, ನಾನು ಆರಾಮಾಗಿರ್ಬೇಕು, ನಾನು ಹೀಗಿರ್ಬೇಕು ಅಂತ ಇದೆಲ್ಲ ಫಾಲ್ಸ್, ಇದು ಎಲ್ಲ ಚೆನ್ನಾಗಿ ಕಷ್ಟಪಟ್ಟು ದುಡೀರಿ, ಇದನ್ನ ಫೈಟ್, ಈಗ ನಾವು ಬರೀ ಮೂರು ಮೂರು ಟ್ರಿಲಿಯನ್ ಎಕಾನಮಿ ಇದೀವಿ, ಇದನ್ನ ಮೂವತ್ತು ಟ್ರಿಲಿಯನ್ ಎಕಾನಮಿ ದುಡಿಬೇಕು ಅಂದ್ರೆ ನೀವೆಲ್ಲ ತೊಂಬತ್ ಗಂಟೆ ದುಡಿಬೇಕು ಅಂತ ಹೇಳ್ತಾರೆ ಪ್ರಧಾನಿಗಳ ಆರ್ಥಿಕ ಸಲಹೆಗಾರ.
ಹ್ಮ್ ಹ್ಮ್ ಆಯ್ತಪ್ಪ, ಅವನ್ ಯಾವನೋ ಯೋಗ್ಯ ಯಾರು ಇರ್ತಾನ ಪ್ರಧಾನ ಮಂತ್ರಿಗಳ ಸಲಹೆಗಾರ.
ಹಾ ಹಾ ಹಾ
ನಾನೇನ್ ಕೇಳ್ತೀನಿ, ಆಯ್ತ್ರಿ ಮೂವತ್ ಗಂಟೆಯಿಂದ ತೊಂಬತ್ ಗಂಟೆ ದುಡಿಯೋಣ, ದುಡಿಮೆಯ ಪಾಲ್ ಯಾರು ಕೊಡ್ತೀರಿ ನೀವು?
ಹ್ಮ್ ಹಾ
ಆಯ್ತು, ತ್ರೀ ಟ್ರಿಲಿಯನ್ ಎಕಾನಮಿ ಮಾಡಿದ್ರೆ ತರ್ಟಿ ಟ್ರಿಲಿಯನ್ ಎಕಾನಮಿನೇ ಮಾಡೋಣ. But out of that thirty trillion, what is the share of the poor?
Yes sir, ಇಲ್ಲಿ ನೀವು ಹೇಳ್ತಾ ಇರೋ ಕಾನ್ಸೆಪ್ಟ್ ಬಹಳ ಅದ್ಭುತವಾಗಿದೆ.
No no you see you see you see the below the higher one percent of the Indian population is controlling forty percent of the resource of India.
ಅದು ಅದ್ಭುತ. ಹಾ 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 Hmm
The below fifty percent of the Indian population controlling one percent of the resource of India.
Hmm
<clears throat> That is the thing.
Hmm
ಹಾಗಾಗಿ it is not the question of making India three trillion, five trillion or thirty trillion economy.
ಹಾ
Out of the thirty trillion, how much is the share of the common people of this country?
ಇಲ್ಲಿ ಶೇರಿಂಗ್ ಪ್ರಶ್ನೆ ಬರೋದಿಲ್ಲ ಸರ್. ಈಗಿರೋ ಮೈಂಡ್ ಸೆಟ್ ಮೂರು ಉದಾಹರಣೆ ಕೊಟ್ಟೆ ನಿಮ್ಗೆ.
No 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 at least ಅವ್ರ ಅವ್ರ ಅವ್ರು ಬರ್ತಾ ಇಲ್ಲ ಅಂತಂದಾಗ you the media people ನೀವು ಕೂಡ ಅವ್ರು ಯಾವ್ದೋ ಒಂದು ಟ್ರ್ಯಾಪ್ ಕೆಡಗಿದ್ರೆ ನೀವು ನಿಮ್ ಡಿಸ್ಕಷನ್ ಡಿಸ್ಕೋರ್ಸ್ ಗಳೆಲ್ಲವನ್ನು ಹೋಗ್ಬಾರ್ದು.
ಹಾ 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 ಹ್ಮ್ ಹ್ಮ್ ಹ್ಮ್
You have to change your language.
Hmm hmm hmm
ಈಗ ನಿಮಗೂ ಸಮಸ್ಯೆ ಇರುವುದೇನು ಅಂತ ಹೇಳಿದ್ರೆ, ನಿಮ್ಗೆ in the sense not your SION channel or something else, the whole media ಏನ್ ಮಾಡ್ತದೆ ಅಂತ ಹೇಳಿದ್ರೆ, you are going in the same track.
ಹಾ Hmm hmm hmm
You change your discourse.
Hmm
It is not the question of south versus north. It is the question of poor versus rich.
Hmm
It is the question of the monopoly capitalists and the working class.
Hmm
ನೀವು out of any policy of the government, whether will it help the poor people of India or rich of the India.
Hmm hmm
ಅದರಿಂದ including this delimitation and this debate versus south and north is going to help the rich.
Hmm
Because in this south versus north ಲೆಕ್ಕದಲ್ಲಿ, if the south north India polarised with B J P, ಇನ್ನೊಂದು ಐವತ್ತು ವರ್ಷ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರುತ್ತೆ.
hmm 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 ಹ್ಮ್
ಅವಾಗ ಏನಾಗುತ್ತೆ, out of that future thirty years of B J P rule, the poor of North India is going to get nothing.
hmm Hmm
ಹಂಗಾಗಿ it is a question of the North Indian poor people has to fight against this B J P.
S S S ಬಹಳ ಸ್ಪಷ್ಟ.
ಅದರಿಂದ
ಹಾ, ಒಂದು ಒಂದು ಫ್ರೇಮ್ ಇಟ್ಟಿದ್ದೀರಾ ಸರ್. ಈಗ ಈ ಫ್ರೇಮ್ ಪ್ರಕಾರ ಈಗ ಡಿಸ್ಕಷನ್ ಆಗ್ಬೇಕಾದ್ರೆ ರಿಚ್ ಮತ್ತೆ ಪೂರ್ ಅಂತ ಹೇಳ್ತಾ ಇದೀವಿ.
ಹ್ಮ್
ಇದು ಇದು ಅರ್ಥ ಮಾ ಇದು ಜನರಿಗೆ ರಾಜಕಾರಣಿಗಳಿಗೆ ಅರ್ಥ ಮಾಡಿಸುವಂತ ಸ್ಥಿತಿ. ಅಂದ್ರೆ ನಾವೀಗ ಸರ್ಕಾರನ ಅಥವಾ ಯಾರನ್ನ ಈ ಡಿಲಿಮಿಟೇಷನ್ ಮಾಡಕ್ ಮುಂದಾಗ್ತಾರೆ, ಅವ್ರಿಗಿರೋ ಮಾನದಂಡಗಳು ಈಗಾಗಲೇ ನಮ್ಗೆ ಗೊತ್ತಿದೆ, ಅವರ ಹಿಡನ್ ಅಜೆಂಡಾಗಳು ನಮ್ಗೆ ಗೊತ್ತಿದೆ.
ಹ್ಮ್
ಈಗ ಜನರಿಗೆ ಇದು ಅರ್ಥ ಆಗ್ಬೇಕಾಗಿರೋದು ಮತ್ತು ಅದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ಮಾಧ್ಯಮಗಳಾಗ್ಲಿ ರಾಜಕಾರಣಿಗಳಾಗ್ಲಿ.
ಹ್ಮ್ ಅದು ನೀವು ನಿಮ್ಮಂತವ್ರು ನಮ್ಮಂತವ್ರು ಅದನ್ನ ಜನಗಳ ನಡುವೆ ಚರ್ಚೆ ಮಾಡಬೇಕು.
ಹಾ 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 ಹಾ
ಈಗ ಈಗ ಯಾರೋ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಚರ್ಚೆ ಮಾಡುವ ಲೈನ್ ಅಲ್ಲಿ ನೀವೇ ಚರ್ಚೆ ಮಾಡ್ತೀರಿ?
ಹ್ಮ್ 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 ಹ್ಮ್
ಮಾತಾಡ್ಸಿ ಆಯ್ತು.
ಹ್ಮ್
ಈಗ ಯಾರು ಸೌತ್ ಅಲ್ಲಿ, ಈಗ ಉದಾಹರಣೆಗೆ ಸ್ಟಾಲಿನ್ ಮಾತಾಡ್ತಾರಲ್ಲ ಸೌತ್ ಅಲ್ಲಿ, ಅಫ್ಕೋರ್ಸ್ ಸ್ಟಾಲಿನ್ ಅವ್ರ ಕನ್ಸರ್ನ್ ನಾವು ಗಮನದಲ್ಲಿ ಇಟ್ಕೊಳ್ಳುವ.
ಹ್ಮ್ ಹ್ಮ್
ಬಟ್ ಓಕೆ ಸರ್, ಸೌತ್ಗೆ ಹೆಚ್ಚಿಗೆ ಕೊಟ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ ನೀವು.
ಹ್ಮ್
Then out of that what you are going to do the poor of the Tamil Nadu?
Hmm hmm hmm
Will you increase their minimum wages?
Hmm
Will you guarantee the minimum income for the farmers?
Hmm
Will you confirm the casual employees?
Hmm
Will you fulfill the all the vacant jobs in the government uh, sector? Will you change
ಯಾವ ಜಾಬ್ ನೇಮಕಾತಿನೇ ನಿಲ್ಲಿಸ್ಬಿಟ್ಟಿದಾರಲ್ಲ, ಏನು ಮ- ಹಾ
that? That means to say, even if South gets the majority share in the parliament, these majority people are going to do the same set of laws in favor of the rich and landlord.
Yes. hmm S.
ಹಂಗಾಗಿ it is not the question of South versus North.
Hmm
It is the question of poor versus rich.
Hmm
ಅದರಿಂದ ಆಯ್ತು, ಈಗ ಬಿಡಿ, you you forget about parliament.
Hmm
In Tamil Nadu assembly, all the members are Tamilian people. Is the Tamil Nadu assembly making laws for the poor?
Hmm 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 hmm
Or the Karnataka assembly is making laws for the poor?
Hmm
No.
ಈಗ ನಿಮ್ ಇನ್ಫಾರ್ಮೇಶನ್ಗೆ ಕರ್ನಾಟಕದ ವಿಧಾನಸಭೆಯಲ್ಲಿ ಇರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ
ಹ್ಮ್ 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 ಹ್ಮ್
the minimum asset of an M L A is from ten crore to thousand five hundred crore.
hmm Yes
That means almost all of them who are sitting in the assembly are the billionaires.
Billionaires, yes. Hmm hmm
ಕರ್ನಾಟಕದಲ್ಲಿ fifty percent of the population has no land in their name.
hmm Hmm
The landless is fifty percent in Karnataka.
Hmm
Are these billionaires are thinking, are discussing the issues of these landless people of Karnataka?
Hmm
Are the unemployment problem of Karnataka?
Hmm
Are the Dalits of Karnataka?
Hmm
Are the women of women of Karnataka?
Hmm
No.
Hmm hmm
ಅದರಿಂದ it is not the question of South versus North. It is the question of are the whether this parliament is going to become the club of the Indian rich.
hmm Indian rich, yes, yes.
It will become the,
Any, not only parliament, all assemblies of Indian government, yes.
yes, the virtually the Karnataka Assembly has become the recreation club of the Karnataka rich.
Yes, rich, yes, rich representatives, yes. Hmm hmm hmm
Ah, whether you are going to change the character of that uh, assembly,
yes.
that is the question. It is not the question of South versus North.
Hmm hmm hmm
That is my initial comments regarding this uh, delimitation debate.
ಈಗ ಓಕೆ ಸರ್, ಈಗ ಜನಕ್ಕೆ ನಾವು ಅರ್ಥ ಮಾಡಿಸ್ತೀವಿ ಅಂತ ಇಟ್ಕೊಳ್ಳಿ, ಅಥವಾ ಒಂದೊಂದು ಇದೊಂದು ಹೋರಾಟ ಕೂಡ ಆರಂಭ ಆಗುತ್ತೆ ಇನ್ನು ಕೆಲವೇ ದಿನಗಳಲ್ಲಿ. ಸೊ ಆಗ ಈಗ ನಾ ಈಗ ಇದನ್ನ ಇವರನ್ನ ಅಂದ್ರೆ ಈಗ ಏನು ಮಂತ್ರದಂಡ ಇಟ್ಕೊಂಡ್ ಕೂತಿದಿರಲ್ಲ, ಮಂತ್ರದಂಡ ಅಥವಾ ದಂಡ ದಂಡ ಇಟ್ಕೊಂಡ್ ಕೂತಿದ್ರೆ ನಾವು ಹೀಗೆ ಮಾಡ್ತೀವಿ.
Hmm.
ಮತ್ತೆ ಈಗ ಇವ್ರು ಇದು ಯಾರು ಇವ್ರು ಯಾರಿಗೂ ಮಾತು ಬಗ್ಗಲ್ಲ, ಯಾರಿಗೂ ಕೇಳಲ್ಲ ಇವರು. ಇವತ್ತು ನಿಮಗೆ ಗೊತ್ತು ಪಶ್ಚಿಮ ಬಂಗಾಳದಲ್ಲಿ ಇವರ ಎಲ್ಲಾ ಕಳ್ಳತನಗಳು ಇವತ್ತು ಸಿಕ್ಬಿದ್ದಿವೆ. ಆದ್ರೂ ಇನ್ನೂ ಇನ್ನೂ ಅವ್ರಿಗೆ ಅದನ್ನ ಒಪ್ಕೊಳ್ಳೋ ಸ್ಥಿತಿಲಿ ಇಲ್ಲ ಅವರು.
Hmm.
ಸೊ ಹೀಗೆ ಇಂಥವ್ರನ್ನ ನೀವು ಬಗ್ಸೋದಕ್ಕೆ ಈಗ ಆ ಕರ್ನಾಟಕ ಇಡೀ not only Karnataka, ದಕ್ಷಿಣ ಭಾರತ ಅಂತಲೇ ಹೇಳ್ಬೇಕಾಗತ್ತೆ.
Hmm.
ಮತ್ತೆ ಇಲ್ಲಿ ಜನಕ್ಕೆ ನಾವು ಅವರನ್ನ ಅರಿವು ಮೂಡಿಸೋದು, ಎಜುಕೇಟ್ ಮಾಡೋದು, ಎಜುಕೇಟ್, ಆರ್ಗನೈಸ್, then agitate, ಹೇಗೆ?
Hmm. ಅಲ್ಲ, ಈಗ ನೀವೇನ್ ಮಾಡ್ತಾ ಇದ್ರಿ ಇದೇ education. Through your media what you are doing is an education.
hmm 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 hmm
ಇದನ್ನ ಇನ್ನೊಂದಷ್ಟು ಸ್ಟ್ರೀಮ್ ಲೈನ್ ಮಾಡಬೇಕು, ಇನ್ನೊಂದಷ್ಟು ಪರ್ಟಿಕ್ಯುಲರ್ ಆಗಿ ಯಾವ ಇಶ್ಯೂಸ್ ನ ರೈಸ್ ಮಾಡಬೇಕು ಅಂತ ನೀವು ಚರ್ಚೆ ಮಾಡಬೇಕು.
ಹಾ ಹ್ಮ್ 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 ಹ್ಮ್
ಅದರಿಂದ ಪ್ರಶ್ನೆ ಇರೋದು ಈ politics is always partisan.
S.
Politics ಅನ್ನೋದು ನ್ಯೂಟ್ರಲ್ ಅಲ್ಲ.
ಹ್ಮ್
When the politics is partisan, you have to decide which side of the politics you are.
S.
ಅದರಿಂದ it is very clear, ನೀವು ಪೊಲಿಟಿಕ್ಸ್ ನ ಪಾರ್ಟಿಸನ್ ಅಂತ ನೋಡೋಕೆ ಶುರು ಮಾಡಿ.
ಹ್ಮ್ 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 ಹ್ಮ್
ಆವಾಗ I will put a another question in this way.
ಹಾ
If Karnataka Assembly
ಹಾ
ಬಡವರ ಪರವಾಗಿ ಕಾನೂನು ಮಾಡೋಕೆ ಹೊರಟ್ರೆ
ಹ್ಮ್
ಅದಕ್ಕೆ ನೀವು ಮಂಡ್ಯ ಮಂಡ್ಯದಲ್ಲೇ ಇರಬೇಕು, ಬೆಂಗಳೂರಲ್ಲೇ ಇರಬೇಕು ಅಂತ ನೀವು ಯಾಕೆ ನಿರೀಕ್ಷೆ ಮಾಡ್ತೀರಿ?
ಹ್ಮ್ ಹ್ಮ್ ಅಂದ್ರೆ ಅಂದ್ರೆ ಹಾ ಹಾ ಹಾ
Okay, ಔಟ್ ಆಫ್ that ಈಗ Delhi parliament, if the members are sitting ಎಲ್ಲಿಂದನಾರು ಬಂದು ಕೂತ್ಕೊಳ್ಳಿ ಅವರು ಎಲೆಕ್ಟ್ ಆಗಿ, ಅದು ಬೇರೆ ವಿಚಾರ.
hmm ಹ್ಮ್
If they take the decisions in favour of the poor of the country,
hmm
under developed area of the country, what is your problem?
hmm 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 hmm
ಹಾಗಾಗಿ ನಮ್ಮವರು ಇರಬೇಕು ಅನ್ನೋದು ಯಾಕೆ?
ಹಾ ಹ್ಮ್
ನಮ್ಮವರು in the sense what do mean by ನಮ್ಮವರು?
ಹ್ಮ್
ಡಿ ಕೆ ಶಿವಕುಮಾರ್ ನಮ್ಮವ್ರು ಆಗ್ಬಿಡ್ತಾರಾ
ಹಾ
ಅಥವಾ ಡಿ ಕೆ ಸುರೇಶ್ ನಮ್ಮವ್ರು ಆಗ್ಬಿಡ್ತಾರಾ?
ಹ್ಮ್
On what basis they become yours?
S, ಇಲ್ಲಿ ನಮ್ಮವರು ಅನ್ನೋದು ವ್ಯಾಪ್ತಿ ಬಹಳ ದೊಡ್ಡದಿದೆ. ಹಾ ಹಾ
No no they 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 are the representatives of the Indian monopoly capitalist and the big landlords.
hmm Hmm hmm
They will only protect the interest of the rich.
Hmm
ಹಾಗಾಗಿ simply because one is representing Mandya ಅನ್ನೋ ಕಾರಣಕ್ಕಾಗಿ he will not fight for the poor of the Mandya.
ಹ್ಮ್ Hmm hmm
ಅದರಿಂದ ನೀವು political discussions and discourse, one has to be clear whether your parliament, your assembly or the or the members are sitting in those respected bodies are working for the poor or working for the rich.
hmm Hmm
This is to be the discussion.
Yes. So ಅಂತಿಮವಾಗಿ ಸರ್, ಕೇಂದ್ರ ಸರ್ಕಾರಕ್ಕೆ ಈಗ ಈ ದಕ್ಷಿಣ ಭಾರತ ರಾಜ್ಯಗಳು ಒಂದು ಸೂಚನೆ ಅಥವಾ ಏನು ಎಚ್ಚರಿಕೆ ಕೊಟ್ಟು ಹೋರಾಟ ನಡೆದ್ರೆ ಸೊ ಅಂತಿಮ ಫಲಿತಾಂಶ ಏನಾಗ್ಬೋದು ಮತ್ತೆ ನಿಮ್ಮ ಒಂದು ಪ್ರಿಡಿಕ್ಷನ್ ಏನಾಗಿ?
Hmm hmm No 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 ನಮ್ ದೇಶ ಏಕತೆಯಿಂದ ಉಳಿಬೇಕು, ಒಂದೇ ದೇಶದಾಗ ಉಳಿಬೇಕು ಈ ದೇಶ.
ಹಾ
ಫಸ್ಟ್ ಆಫ್ ಆಲ್ ಈ ದೇಶವನ್ನ ಯಾವುದೇ ಧರ್ಮ, ಜಾತಿ ಹೆಸರುಗಳಲ್ಲಿ, ಪ್ರದೇಶದ ಹೆಸರಿನಲ್ಲಿ ಎರಡು ಮಾಡ್ತಕ್ಕಂಥದ್ದು ಅಥವಾ ಆ ತರದ ಆಲೋಚನೆ ಏನಿದೆ, ಇದು ನಮ್ಮ ದೇಶವನ್ನ ದುರ್ಬಲಗೊಳಿಸುತ್ತೆ.
ಹ್ಮ್ ಹ್ಮ್
ನಮ್ಮ ದೇಶ ವಿದೇಶಿ ಶಕ್ತಿಗಳಿಗೆ ಬಲಿಯಾಗುವಂಗ್ ಮಾಡುತ್ತೆ.
ಹ್ಮ್
ಹಾಗಾಗಿ ನಮ್ಮ ದೇಶದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಉಳಿಸ್ಕೊಳ್ಳೋದು ನಂಬರ್ ಒನ್.
ಹ್ಮ್
ಅಂತ ಸಂದರ್ಭದಲ್ಲಿ ಇಡೀ ದೇಶದ ಎಲ್ಲ ಭಾಗದ ಜನತೆಯ ಭಾವನೆಗಳನ್ನು ಗೌರವಿಸುವುದು ಮತ್ತು ಅವರ ಆತಂಕಗಳನ್ನು ದೂರ ಮಾಡುವುದು ಯಾವುದೇ ಒಂದು ಜವಾಬ್ದಾರಿಯುತ ಸರ್ಕಾರದ ಮೊದಲ ಕರ್ತವ್ಯ.
ಹ್ಮ್
ಯಾವ ಸರ್ಕಾರ ಅದನ್ನು ಮಾಡುದಿಲ್ವೋ ಅದನ್ನ ಉತ್ತರ ಮತ್ತು ದಕ್ಷಿಣ ಭಾರತದ ಎಲ್ಲ ಬಡವರು ಸೇರಿಸಿ ಸೋಲಿಸಬೇಕು.
ಹ್ಮ್ ಬಡವರು ಸೋಲಿಸಿ.
That's
ಈಗ ಸೋಲ್ಸೋ ವ್ಯವಸ್ಥೆ ನಮ್ಗೆ ಗೊತ್ತಿದೆ, ಆದ್ರೆ ಗೆಲ್ಲೋ ವ್ಯವಸ್ಥೆ ಅವ್ರ ಕೈಲಿದೆ. ಸೊ ಇಲ್ಲಿ ಅದನ್ನ ಹಾ S ಹಾ ಹಾ ಹಾ
ಅಲ್ಲ, no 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 ಈಗ ಆರು ತಿಂಗಳಿಂದ ಶ್ರೀಲಂಕಾದಲ್ಲಿ ನಿಮ್ಗೆ ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ.
ಹೌದು ಹೌದು.
In the last parliament election, they only took three percent of the popular votes.
Hmm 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 hmm.
In this election, they took more than sixty percent of the popular vote.
Hmm hmm hmm.
That situation will come in India also.
Hmm hmm hmm. Yes yes. ಹಾ, ಕಾದ್ ನೋಡೋಣ ಈ ಒಂದು ಹೋರಾಟಕ್ಕೆ ಜನರ, ಬಡವರ ಮತ್ತು ಶ್ರೀಮಂತರ ಮತ್ತು ವರ್ಗರಹಿತರ ವರ್ಗರಹಿತರು ಕೂಡ ಇದ್ದಾರೆ. ಸೊ ಅಂತವರಿಗೋಸ್ಕರ ಈ ದೇಶದಲ್ಲಿ ಕಾನೂನು ಆಗ್ಬೇಕಾಗಿದೆ. ಅಂತವರಿಗೋಸ್ಕರ ಈ ಕಾನೂನು ಆದಾಗ ಮಾತ್ರ ಈ ದೇಶ ಒಂದಾಗಿರೋದಕ್ಕೆ ಮತ್ತು ಐಕ್ಯವಾಗಿರೋದಕ್ಕೆ ಕಾರಣ ಆಗುತ್ತೆ. ಅಂತದನ್ನ ಈ ಸರ್ಕಾರ ಮಾಡ್ತಾವ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಮುಂದಿನ ಚರ್ಚೆಯನ್ನು ಮತ್ತೆ ಮತ್ತೆ ಮಾಡ್ತೀವಿ ಸರ್. ಮಾತಾಡಿಕ್ಕೆ ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.